Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ನಾನು ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ಎಲ್ಲರೂ ಹೇಗಿದ್ದೀರಾ? ಸಂತೋಷವಾಗಿಯೂ ಸಮಾಧಾನವಾಗಿಯೂ ಕರ್ತನ ಸಮ್ಮುಖದಲ್ಲಿ ನೀವು ಈ ದಿನವನ್ನು ಕಲಿತೀರ ಎಂಬುದಾಗಿ ನಾನು ನೆನೆಸ್ತೇನೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇವತ್ತು ದೇವರ ವಾಕ್ಯ ಏನು ಹೇಳ್ತದೆ, ನಮಗೆ ನಾವು ಏನು ತಿಳ್ಕೋಬೋದು ಮತ್ತು ಇದರಿಂದ ನಮಗೆ ಏನು ಪ್ರಯೋಜನ ಇದೆ ಎಂದಾಗಿ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ಒಂದು ವಾಕ್ಯವನ್ನು ಇಟ್ಟುಕೊಂಡು ಧ್ಯಾನ ಮಾಡೋಣ. ಪ್ರಿಯರೇ, ನನ್ನೊಂದಿಗೆ ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯ 12ನೇ ವಚನ. ಇದೆಲ್ಲರಿಗೂ ಬಹಳ ಚಿರಪರಿಚಿತವಾದಂಥ ವಾಕ್ಯ ಅಂದ್ಕೊಳ್ತೀನಿ ನಾನು, ಯಾಕಂದರೆ ಅನೇಕರು ಇದನ್ನು ಕಂಠಪಾಠ ಮಾಡ್ತಿರ್ತಾರೆ. ಪ್ರಿಯ ದೇವಜನರೇ, ಈ 1ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡಿದ್ರೆ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇವತ್ತು ಅನೇಕರು ಅನೇಕ ಕಷ್ಟಗಳಲ್ಲಿದ್ದಾರೆ. ಅನೇಕರು ತಪ್ಪು ಮಾಡಿ ಕಷ್ಟವನ್ನು ಅನುಭವಿಸ್ತಿದ್ದಾರೆ. ಅನೇಕರು ಯಾವ ತಪ್ಪು ಮಾಡದೆ ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ. ಅನೇಕ ಸಂದರ್ಭದಲ್ಲಿ ಅನೇಕ ವ್ಯಕ್ತಿಗಳು ಹೇಳುವುದು ಹೀಗೆ, ನಾವು ಯಾರಿಗೂ ಯಾವುದೇ ಥರದ ಅನ್ಯಾಯ ಮಾಡಲಿಲ್ಲ, ಆದರೆ ನಮಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟಗಳು? ನಾವು ಯಾರಿಗೂ ಯಾವುದೇ ಥರದ ನೋವನ್ನು ಉಂಟು ಮಾಡಿಲ್ಲ, ಆದರೆ ನಮಗೆ ಮಾತ್ರ ಯಾಕೆ ಇಂಥ ಒಂದು ನೋವು? ಯಾರಿಗೂ ನಾವು ಮೋಸ ಮಾಡಿಲ್ಲಲ್ಲ, ಆದರೆ ನಮಗೆ ಮಾತ್ರ ಯಾಕೆ ಎಲ್ಲರೂ ಮೋಸ ಮಾಡ್ತಾರೆ ಎಂಬುದಾಗಿ ಅನೇಕ ಸಮಯದಲ್ಲಿ ಹೇಳ್ಕೊಳ್ಳೋದು ಉಂಟು ಪ್ರಿಯರೇ. ಅನೇಕರು ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ. ಪ್ರಿಯ ದೇವಜನರೇ, ಅನ್ಯಾಯ ಮಾಡಿ, ಮೋಸ ಮಾಡಿ ಅಥವಾ ತಪ್ಪು ಮಾಡಿ ಕಷ್ಟಪಡೋದಕ್ಕೆ ಯಾವುದೇ ಥರದ ಫಲ ದೇವರು ಕೊಡೋದಿಲ್ಲ ಪ್ರಿಯರೇ. ನೀವು ಅನ್ಯಾಯ ಮಾಡದೆ, ಮೋಸ ಮಾಡದೆ, ಯಾವುದೇ ತಪ್ಪು ಮಾಡದೆ, ಒಂದು ವೇಳೆ ನೀವು ನ್ಯಾಯವಾದ ರೀತಿಯಲ್ಲಿ ಜೀವಿಸಿ ನಿಮಗೆ ಕಷ್ಟಗಳು ಬರ್ತಿದ್ದಾವ, ನಿಮಗೆ ಕಷ್ಟಗಳು ಬರೋದಾದರೆ ಭಯಪಡಬೇಡ್ರಿ ಪ್ರಿಯರೇ. ನಿಮಗೆ ಅದು ಪ್ರತಿಫಲ ಇದೆ, ದೊಡ್ಡ ಪ್ರತಿಫಲವನ್ನು ದೇವರು ನಿಮಗೆ ಕೊಟ್ಟು ಇಟ್ಟಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಏನೆಂದರೆ, ನಾವು ಅನೇಕ ಸಮಯದಲ್ಲಿ ನಿರಾಶೆಗೆ ಒಳಗಾಗ್ತೀವಿ. ಅವ್ರನ್ನ ಇವ್ರನ್ನ ನೋಡಿ ಅವರೆಷ್ಟು ತಪ್ಪು ಮಾಡ್ತಾರೆ, ಅವರೆಷ್ಟು ಮೋಸ ಮಾಡ್ತಾರೆ, ಆದಾಗ್ಯೂ ಅವರೆಷ್ಟು ಚೆನ್ನಾಗಿದ್ದಾರೆ, ನಾವು ಯಾರ ತಂಟೆಗೂ ಹೋಗೋದಿಲ್ಲ, ಆದರೆ ನಮಗೆ ಮಾತ್ರ ಇಂಥ ಒಂದು ಕಷ್ಟಗಳು ಬಂದ್ಬಿಟ್ಟವಲ್ಲ ಎಂದಾಗಿ ಅನೇಕರು ಕಣ್ಣೀರಲ್ಲಿದ್ದಾರೆ ಪ್ರಿಯರೇ. ಅನೇಕರು ನೀವು ಕೂಡ ಕಣ್ಣೀರಲ್ಲಿ ಇದ್ದೀರಂತ ನಾನು ತಿಳ್ಕೊಳ್ತೀನಿ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರು ವಾಕ್ಯ ಹೇಳ್ತದೆ ಏನಂದರೆ, ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನಂತೆ. ಯಾವ ವಿಷಯದಲ್ಲಿ? ಯೇಸು ಕ್ರಿಸ್ತನ ಮುಖಾಂತರಗೆ. ಇವತ್ತು ಅನೇಕ ಮನೆಗಳಲ್ಲಿ ಅಪ್ಪ ನಂಬಿದರೆ ಯೇಸು ಸ್ವಾಮಿನ, ಅಮ್ಮ ಮಕ್ಕಳು ನಂಬಿರಲ್ಲ. ಒಂದು ವೇಳೆ ಮಕ್ಕಳು ನಂಬಿದರೆ ಅಪ್ಪ ಅಮ್ಮ ನಂಬಿರಲ್ಲ. ಒಂದು ವೇಳೆ ಮಕ್ಕಳಲ್ಲಿ ಯಾರಾದರೂ ಒಬ್ಬರು ಚರ್ಚಿಗೆ ಹೋದರೆ ಉಳಿದವರು ಯಾರೂ ಚರ್ಚಿಗೆ ಹೋಗೋದಿಲ್ಲ. ಹಾಗಿರುವಂಥ ಸಮಯದಲ್ಲಿ ಅವರಿಗೆ ಕಷ್ಟಗಳು ಒಂದು ರೀತಿಯಲ್ಲಿ ಕಿರುಕುಳ ಇರ್ತದೆ ಪ್ರಿಯರೇ. ಯಾಕಂದರೆ ಮಗ ಮಾಡತಕ್ಕಂಥದ್ದು ಅಥವಾ ತಂದೆ ಮಾಡತಕ್ಕಂಥ ಚರ್ಚಿಗೆ ಹೋಗುವಂಥವ್ರು, ಯೇಸು ಸ್ವಾಮಿ ನಂಬುವಂಥವ್ರು, ನಂಬಿರುವಂಥವ್ರಿಗೆ ಅವರ ಒಂದು ಜೀವಿತ ಬದಲಾಗಿರ್ತದೆ, ಅವರ ಭಾಷೆ, ಅವರ ನಡೆ ನುಡಿ ಎಲ್ಲ ಬದಲಾಗಿರ್ತದೆ ಪ್ರಿಯರೇ. ಅದನ್ನು ಕೆಲವರು ಅಂಗಿಸೋದನ್ನು ನೋಡ್ತೀವಿ, ಕೆಲವರು ಹಾಸ್ಯ ಮಾಡ್ತಾರೆ, ಇವನು ಇದ್ದಕ್ಕಿದ್ದಾಗೆ ಈ ರೀತಿಲಿ ಬದಲಾಗ್ಬಿಟ್ಟ, ಇದ್ದಕ್ಕಿದ್ದಾಗೆ ಹಿಂಗಾಗ್ಬಿಟ್ಟಲ್ಲ ಎಂದಾಗೆ ಹಾಸ್ಯ ಮಾಡ್ತಾರೆ ಪ್ರಿಯರೇ, ಗೇಲಿ ಮಾಡ್ತಾರೆ. ಆದರೆ ಪ್ರಿಯ ದೇವರೇ, ಇದೆಲ್ಲ ನಮಗೆ ಕಷ್ಟ ಅನಿಸ್ಬೋದು. ನಾವು ಚರ್ಚಿಗೆ ಹೋಗೋದ್ರಿಂತಾನೆ ನಮಗಿಷ್ಟು ಕಷ್ಟ, ನಾವು ಯೇಸು ಸ್ವಾಮಿ ನಂಬಿದ್ರಿಂತಾನೆ ನಮಗಿಷ್ಟು ಕಷ್ಟ ಎಂದಾಗಿ ಹೇಳ್ಕೋಬೋದು. ಪ್ರಿಯ ದೇವ ಜನರೇ, ನೀವು ಈಗ ಕಷ್ಟಪಡೋದಾದರೆ ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ಈಗ ನೀವು ಕಷ್ಟಪಡೋದಾದರೆ ಮುಂದೆ ನಿಮಗೆ ದೊಡ್ಡ ಪ್ರತಿಫಲ ಇದೆ ಪ್ರಿಯರೇ. ನೋಡ್ರಿ, ಧನ್ಯನು ಎಂದಾಗಿ ಇಲ್ಲಿ ವಾಕ್ಯ ಹೇಳ್ತದೆ. ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಅಂದರೆ ಆ ಕಷ್ಟಗಳನ್ನ ಸಹಿಸಿಕೊಂಡ ಮೇಲೆ ಪ್ರಿಯರೇ, ಯೇಸು ಸ್ವಾಮಿಗೆ ಕೂಡ ಈ ಲೋಕದಲ್ಲಿ ಮನುಷ್ಯರು ಭಯಂಕರವಂತ ಕಷ್ಟ ಕೊಟ್ಟರು. ಹೇಳಲಿಕ್ಕೆ ಅಸಂಖ್ಯವಾದಂಥ ಕಷ್ಟಗಳು ಮನುಷ್ಯರಿಂದ ಯೇಸು ಸ್ವಾಮಿಗೆ ಕೊಟ್ಟರು. ಆದರೆ ಯೇಸು ಸ್ವಾಮಿ ಆ ಕಷ್ಟಗಳನ್ನ ತಪ್ಪಿಸ್ಕೋಬೋದಾಗಿತ್ತು. ಆದರೆ ಪ್ರಿಯರೇ, ಯೇಸು ಸ್ವಾಮಿ ಒಂದು ವೇಳೆ ಆ ಕಷ್ಟಗಳನ್ನ ಇಂದ ತಪ್ಪಿಸಿಕೊಂಡಿದ್ರೆ ಇವತ್ತು ನನಗೂ ನಿನಗೆ ರಕ್ಷಣೆ ಸಿಗ್ತಿರ್ಲಿಲ್ಲ ಪ್ರಿಯರೇ. ಇವತ್ತು ನನಗೂ ನಿನಗೂ ಯೇಸು ಸ್ವಾಮಿ ಒಂದು ವೇಳೆ ಅವತ್ತು ಆ ಕಷ್ಟಗಳನ್ನ ಸಹಿಸಿಕೊಳ್ಳದೆ, ಆ ಕಷ್ಟಗಳನ್ನ ತಪ್ಪಿಸಿಕೊಳ್ಳದೆ, ಕಷ್ಟಗಳಿಂದ ಪಾರಾಗಿದ್ರೆ ಇವತ್ತು ನನಗೂ ನಿನಗೆ ಪರಲೋಕ ರಾಜ್ಯ ಸಿಗ್ತಿರ್ಲಿಲ್ಲ ಪ್ರಿಯರೇ. ನನಗೂ ನಿನಗೂ ರಕ್ಷಣೆ ಕೊಡೋದಕ್ಕಾಗಿ ನನ್ನನ್ನು ನಿನ್ನನ್ನು ತಾನಿರುವ ಸ್ಥಳದಲ್ಲಿ ಪರಲೋಕ ರಾಜ್ಯದಲ್ಲಿ ಸೇರಿಸಿಕೊಳ್ಳೋದಕ್ಕೋಸ್ಕರ ಆತನು ಶಿಲುಬೆಯ ಮೇಲೆ ಭಯಂಕರವಂತ ಕಷ್ಟವನ್ನು ಅನುಭವಿಸಿದ ಪ್ರಿಯರೇ. ಪ್ರಿಯ ದೇವಜನರೇ, ಅದರಿಂದಲೇ ನಮಗೆ ಇವತ್ತು ನಿತ್ಯ ಜೀವ ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ, ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ದೇವರು ನಮಗೆ ಇಟ್ಟಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ನಿರಾಶೆಗೊಳಗಾಗೋದು ಬೇಡ. ಮತ್ತೆ ನೋಡ್ರಿ, ತನ್ನನ್ನ ಸ್ವಾಮಿ ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ಎಲ್ಲರಿಗಲ್ಲ, ಎಲ್ಲರಿಗಲ್ಲ, ಯಾರ್ಯಾರೆಲ್ಲ ದೇವರಿಗಾಗಿ ಜೀವಿಸ್ತಾರೋ, ಯಾರ್ಯಾರ ಮೇಲೆಲ್ಲ ದೇವರ ಪ್ರೀತಿ ಇದೋ ಅವರೆಲ್ಲರಿಗೂ ವಾಗ್ದಾನ ಮಾಡಿದ್ದಾನೆ. ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಸ್ವಾಮಿಯು ತನ್ನನ್ನ ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ. ಅಂದ್ರೆ ಆತನನ್ನು ಅಂಗೀಕರಿಸುವವರು, ಆತನನ್ನು ಪ್ರೀತಿಸಿ ಆತನನ್ನು ಅಂಗೀಕರಿಸುವವರಿಗೆ ಈ ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ತನ್ನನ್ನು ಪ್ರೀತಿಸುವವರಂದ್ರೆ, ಪ್ರೀತಿ ಅಂದ್ರೆ ಅಲ್ಲಿ ಯಾವುದೇ ದ್ವೇಷ ಇರಲ್ಲ, ಪ್ರೀತಿ ಅನ್ನೋದಂದ್ರೆ ಅಲ್ಲಿ ಯಾವುದೇ ಹೊಟ್ಟೆ ಕಿಚ್ಚಿರಲ್ಲ, ಪ್ರೀತಿ ಇರೋದ್ರೆ ಅಲ್ಲಿ ಯಾವುದೇ ಥರದ ಕಲಂಕ ಇರಲ್ಲ. ಅದರಿಂದಲೇ ತನ್ನನ್ನು ಪ್ರೀತಿಸುವವರಿಗೆ ಈ ವಾಗ್ದಾನವನ್ನು ಮಾಡಿದ್ದಾನೆ ಪ್ರಿಯರೇ. ಹಾಲೆಲೂಯ. ಅಂದ್ರೆ ತನ್ನನ್ನು ಯಾರ್ಯಾರೆಲ್ಲ ಅಂಗೀಕಾರ ಮಾಡ್ತಾರೋ, ಯಾರೆಲ್ಲ ಆತನ ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡ್ತಾರೋ, ಯಾರೆಲ್ಲ ಆತನೇ ದೇವರೆಂದಾಗಿ ನಂಬುತ್ತಾರೋ ಅವರೆಲ್ಲರಿಗೂ ಈ ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಿಮಗೆ ತಾತ್ಕಾಲಿಕವಾಗಿ ಕಷ್ಟಗಳು, ಶೋಧನೆಗಳು, ಹಿಂಸೆಗಳು ಬರ್ತವೆ ಪ್ರಿಯರೇ. ಕ್ರೈಸ್ತರಾದ ನಮಗೆ ಈ ಲೋಕದಲ್ಲಿ, ಈ ಸಮಾಜದಲ್ಲಿ ನೆಮ್ಮದಿಯಾಗಿ ಜೀವಿಸೋದಕ್ಕೆ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು. ಆದರೆ ಭಯ ಪಡಬೇಡ್ರಿ. ಕ್ರಿಸ್ತನ ನಿಮಿತ್ತವಾಗಿ ನಮಗೆ ಏನೇ ಕಷ್ಟಗಳು ಬಂದರೂ ಅದಕ್ಕೆಲ್ಲ ಪ್ರತಿಫಲ, ದೊಡ್ಡ ಪ್ರತಿಫಲ ದೇವರು ನಮಗಿಟ್ಟಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯರೇ, ನಾವು ಧನ್ಯರು. ಕಷ್ಟಪಡೋಣ, ಕ್ರಿಸ್ತನಿಗಾಗಿ ಕಷ್ಟಪಡೋಣ. ನಮಗಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಕುಟುಂಬಕ್ಕಾಗಿ ನಾವು ಕಷ್ಟಪಡೋದಲ್ಲ, ನಮ್ಮ ಆತ್ಮ ರಕ್ಷಣೆಗಾಗಿ ನಾವು ಕಷ್ಟಪಡೋಣ. ನಮ್ಮ ಆತ್ಮನ ಪರಲೋಕ ರಾಜ್ಯದಲ್ಲಿ ಸೇರಿಸೋಣ ಪ್ರಿಯರೇ. ಎಷ್ಟೋ ಆತ್ಮಗಳು ಇವತ್ತು ಕಷ್ಟದಲ್ಲಿದ್ದಾರೆ. ಆ ಆತ್ಮಗಳಿಗೆ ಕೂಡ ರಕ್ಷಣೆಯ ವಾರ್ತೆ ಹೋಗೋದಕ್ಕಾಗಿ ನಾವು ಕಷ್ಟಪಡೋಣ. ಆ ರಕ್ಷಣೆಯ ವಾರ್ತೆಯನ್ನು ಅವರಿಗೆ ಮುಟ್ಟಿಸೋದಕ್ಕಾಗಿ ನಾವು ಕಷ್ಟಪಡೋಣ. ಕಷ್ಟಪಡೋದರೆ ನಾವೇ ನಿಜವಾಗ್ಲೂ ಧನ್ಯರು. ನಮ್ಮಂಥ ಧನ್ಯರು ಬೇರೆ ಯಾರೂ ಇಲ್ಲ ಪ್ರಿಯರೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ವಿಶೇಷ ಕರ್ತನೆ, ಅಪ್ಪ, ಕಷ್ಟಪಡುವವರು ಧನ್ಯರು, ಅವರು ಪರಿಶೋಧಿತರಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವರೆಂಬುದಾಗಿ ನಿಮ್ಮ ವಾಕ್ಯಕ್ಕಾಗಿ ನಿಮಗೆ ಸ್ತೋತ್ರ, ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ವಿಶೇಷವಾಗಿ ಕರ್ತನೆ ಅಪ್ಪ, ಈ ದಿನ ಅಪ್ಪ ನನ್ನೊಂದಿಗೆ ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ರೋ ಅವರೆಲ್ಲರಿಗೂ ಈ ಅಭಯವನ್ನು ಕೊಟ್ಟಿರೋದಕ್ಕೆ ನಿಮ್ಮ ಸ್ತೋತ್ರ. ಎಲ್ಲರನ್ನು ಆಶೀರ್ವಾದ ಮಾಡಿ ಸ್ವಾಮಿ. ಎಲ್ಲರ ಜೊತೆಲಿ ಮಾತನಾಡ್ರಂದಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಕರ್ತನೆ, ವಿಶೇಷವಾಗಿ ಸ್ವಾಮಿ, ಅಪ್ಪ, ಈ ವಾಕ್ಯಗಳ ಮುಖಾಂತರಗಿ ಅನೇಕರು ನೀವು ಸಂಧಿಸ್ರಿ, ಸಂತೈಸ್ರಿ, ಬಲಪಡಿಸ್ರಿಂದಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಆಶೀರ್ವಾದ ಮಾಡ್ರಿ, ಮಹಿಮೆ ಹೊಂದ್ರಿಂದಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀವಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ವಾಕ್ಯಗಳನ್ನು ಚೆನ್ನಾಗಿ ಧ್ಯಾನ ಮಾಡ್ರಿ. ದೇವರು ಖಂಡಿತವಾಗ್ಲೂ ದೇವರು ನಿಮಗೆ ಜೀವ ಎಂಬ ಜಯಮಾಲೆಯನ್ನು ಇಟ್ಟಿದ್ದಾನೆ. Praise the Lord. God bless you.